ನಮಸ್ಕಾರ, welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅವನ್ ಮತ್ತು ಶ್ರಾವಣಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ಮಮತಾ ಆಚೆ ಈಚೆ ಓಡಾಡ್ಕೊಂಡಿರ್ತಾಳೆ. ಮನ್ವಿ ಹೇಳ್ತಾಳೆ, ಮಾಮ್, ಒನ್ ಅವರಿಂದ ನಾನು ನೋಡ್ತಿದ್ದೇನೆ, ಯಾಕೆ ನೀನು ಆಚೆ
ಓಡಾಡ್ತಿದ್ದೀಯಾ? ಮಿರಕಲ್ ಆಗಿ ದೊಡ್ಡಮ್ಮ ಜೈಲಿಂದ ಏನು ವಾಪಸ್ ಬರಲ್ಲ ಅಂತ ಹೇಳ್ಬೇಕಾದ್ರೆ ಮಮತಂಗೆ ಕೋಪ ಬರುತ್ತೆ. ನೋಡು ಮನ್ವಿ, ನೀನು ಸುಮ್ಮನೆ ಇದ್ದು ಬಿಡು. ನಿನ್ನ ಈ ಮಾತನ್ನೆಲ್ಲ ಕೇಳಿದರೆ ಅಲ್ಲಿ ಒಳಗಿರುವ ದೊಡ್ಡಮ್ಮನಿಗೆ ಗೊತ್ತಾದರೆ ಏನು ಮಾಡ್ತಾಳೆ ಅಂತ ನಿಂಗೆ ಗೊತ್ತಾ ಅಂತ ಹೇಳ್ಬೇಕಾದ್ರೆ, ಗೊತ್ತಾಗಲಿ ಹೇಳಿಬಿಡಿ, ಮೊದಲು ಹೇಗೆಲ್ಲ ಇದ್ದೀರಿ, ಈಗ ಯಾಕೆ ಈ ಥರ ಮಾಡಿದ್ದೀರಿ ಅಂತ ಕೇಳಿದ್ದೆ ಅಂತ ಹೇಳಿ ಅಂತ ಮನ್ವಿ ಹೇಳ್ತಾಳೆ. ಅದಕ್ಕೆ ಮಮತಾ ಹೇಳ್ತಾಳೆ, ನಿನ್ನ ತಂಗಿ ತನ್ವಿ ಬರದೇ ಇದ್ದದ್ದು ನಿನಗೆ ಟೆನ್ಷನ್ ಇಲ್ಲ ಅಲ್ವಾ ಅಂತ ಹೇಳಬೇಕಾದ್ರೆ, ಈಗ ನಿನ್ನ ಕೈಯಲ್ಲಿ ಪಾಕೆಟ್ ಮನಿ ಇಲ್ಲ ಅಲ್ವಾ, ಹಾಗೆ ಅವಳು ಸಹ ಬರುವುದಿಲ್ಲ, ಪಾಕೆಟ್ ಮನಿ ಕೊಟ್ಟಿದ್ದರೆ ಬರ್ಬೋದಿತ್ತಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಕೈಲಾಸ್ ಬರ್ತಾನೆ. ಮಮತಾ ಕೈಲಾಸನ್ನು ನೋಡಿ ಅಕ್ಕೆ ಇಲ್ಲಿ ಬಂದುಬಿಟ್ಲ ಅಂತ ಕೇಳಬೇಕಾದ್ರೆ ಕೈಲಾಸ ಹೇಳ್ತಾನೆ, ಇಲ್ಲ ಬೇಲಿ ಸಿಕ್ಕಲಿಲ್ಲ, ಯಾಕೆಂದರೆ ಇವತ್ತು ಕೋರ್ಟ್ ರಜೆ ಇತ್ತಲ್ವ, ಹಾಗಾಗಿ ಸಿಕ್ಕಲಿಲ್ಲ. ನಾನು ಮತ್ತು ಅಭಿ ತುಂಬ ಟ್ರೈ ಮಾಡಿದರೆ, ಎಷ್ಟೇ ಟ್ರೈ ಮಾಡಿದರೂ ನಮಗೆ ಇವತ್ತು ಸಂಯುಕ್ತಳನ್ನು ಕರ್ಕೊಂಡು ಬರಲಿಕ್ಕೆ ಬೇಲಿ ಸಿಕ್ಕೇ ಇಲ್ಲ ಅಂತ ಹೇಳ್ತಾನೆ. ಶ್ರಾವಣಿ ಸಹ ಅಲ್ಲಿರ್ತಾಳೆ, ಮುಗುಳು ನಗ್ತಾ ಇರ್ತಾಳೆ. ಮಮತಾ ಹೇಳ್ತಾಳೆ, ಇವತ್ತು ಅಕ್ಕ ಇಲ್ಲದೆ ನಿದ್ದೆ ಸಹ ಬರಲ್ಲ, ಜೈಲಿನಲ್ಲಿ ಹೇಗೆ ಮಲಗ್ತಾಳೋ ಏನಂತ ಹೇಳ್ಬೇಕಾದ್ರೆ ಕೈಲಾಸ ಹೇಳ್ತಾನೆ, ಹೌದು, ಜೈಲಿನಲ್ಲಿ ಅನುಭವಿಸಿದವರಿಗೆ ಮಾತ್ರ ಗೊತ್ತು ಆ ಸೊಳ್ಳೆ ಕಾಟ ಅಂತ ಹೇಳ್ಬೇಕಾದ್ರೆ ಮನು ಹೇಳ್ತಾಳೆ, ನಿಮಗೆ ಜೈಲಲ್ಲಿದ್ದು ಗೊತ್ತಾ ಅಂತ ಹೇಳ್ಬೇಕಾದ್ರೆ ಇಲ್ಲ ಅಂತ ತಡವರಿಸುತ್ತಾ ಕ್ಯಾಶುವಲ್ ಆಗಿ ಹೇಳಿದೆ ಅಂತ ಹೇಳ್ತಾನೆ. ಮಮತಾ ಹೇಳ್ತಾಳೆ, ನನಗೆ ಎನಿಸುವಾಗಲೇ ತುಂಬ ಹರ್ಟ್ ಆಗ್ತದೆ ಅಂತ ಹೇಳ್ಬೇಕಾದ್ರೆ ಮನ್ವಿ ಹೇಳ್ತಾಳೆ, ನಿಮಗಿಂತ ಜಾಸ್ತಿಯಾಗಿ ಅಭಿ ಕೇರಿಂಗ್ ಮಾಡೋದು ಜಾಸ್ತಿ ಅತ್ತೆಯನ್ನು, ಅವರೇನೇ ತಪ್ಪು ಮಾಡಿದರೂ ಅವರನ್ನು ಕ್ಷಮಿಸಿ ತುಂಬ ಪ್ರೀತಿ ಮಾಡ್ತಾನೆ ಅಂತ ಹೇಳ್ಬೇಕಾದ್ರೆ ಏನು ತಪ್ಪು ಗಿಪ್ಪು ಅಂತ ಹೇಳ್ತಾಳೆ ಮಮತಾ ಅಂತ ಕೈಲಾಸ್ ಹೇಳ್ತಾನೆ. ಅದಕ್ಕೆ ಅವಳು ಚಿಕ್ಕವಳು, ಅವಳಿಗೆ ಏನು ಗೊತ್ತಿಲ್ಲ ಅಂತ ಹೇಳ್ತಾಳೆ. ಕೈಲಾಸ್ ಹೇಳ್ತಾನೆ, ನಾಳೆ ಬೆಳಿಗ್ಗೆ ಆಗುವಷ್ಟರಲ್ಲಿ ಅಭಿ ಸಂಯುಕ್ತಳನ್ನು ಜೈಲಿಂದ ಬಿಡುಗಡೆ ಮಾಡೇ ಮಾಡ್ತಾನೆ ಅಂತ ಶ್ರಾವಣಿ ಮುಖ ನೋಡಿ ಹೇಳ್ತಾನೆ. ಮತ್ತು ಅಲ್ಲಿಂದ ಹೊರಟು ಹೋಗ್ತಾನೆ. ಮಮತಾ ಸಹ ಹೋಗ್ತಾಳೆ. ಶ್ರಾವಣಿ ಫೋನ್ಗೆ ಅಭಿಗೆ ಟ್ರೈ ಮಾಡ್ತಿರ್ಬೇಕಾದ್ರೆ ಅವನು ಕಾಲ್ ಸಹ ರಿಸೀವ್ ಮಾಡಲ್ಲ. ಮನ್ವಿ ಹೇಳ್ತಾಳೆ, ಅದಕ್ಕೆ ಅವನಿಗೆ ದೊಡ್ಡಮ್ಮ ಅಂದರೆ ತುಂಬ ಕೇರಿಂಗ್, ಅದಕ್ಕೆ ಅವನು ಜೈಲಲ್ಲೇ ಇದ್ದಾನೆ, ಬರಲಿಲ್ಲ, ಬೇಲ್ ಸಿಗುವವರೆಗೂ ಬರುವುದು ಡೌಟು ಅಂತ ಅಲ್ಲಿಂದ ಹೊರಡ್ತಾಳೆ. ಇತ್ತ ಸಂಯುಕ್ತಳ ನ್ಯೂಸ್ ಟಿವಿಯಲ್ಲಿ ಬರ್ತಿರ್ತದೆ. ಅವರು ಮೊಬೈಲ್ನಲ್ಲಿ ನ್ಯೂಸ್ ಓಪನ್ ಮಾಡಿ ನೋಡ್ತಾ ಇರ್ತಾರೆ. ಬಿಂದು ಹೇಳ್ತಾಳೆ, ನೋಡು ಅತ್ತೆ, ಅವಳನ್ನು ಎತ್ತಾಕೊಂಡು ನಾನು ಕಣ್ಣೆದುರು ನೋಡಬೇಕಿತ್ತು ಅಂತ ಹೇಳಬೇಕಾದ್ರೆ ಅದೇ ಹೇಳ್ತಾಳೆ, ಏನು ಅಕ್ಕ ನೀವು ಲೋಕಲ್ ಲ್ಯಾಂಗ್ವೇಜ್ ಬಳಸ್ತೀರ ಅಂತ ಹೇಳ್ಬೇಕಾದ್ರೆ ಅವಳಿಗೆ ಅದು ಲ್ಯಾಂಗ್ವೇಜ್ ಎಲ್ಲ ತುಂಬ ಕಮ್ಮಿನೇ, ಆದರೂ ಪರವಾಗಿಲ್ಲ, ನ್ಯೂಸಲ್ಲಿ ನೋಡ್ತಿದ್ದೇವಲ್ಲ ಅವಳ ಮುಖ ನೋಡಿ ಯಾವ ರೀತಿ ಇದ್ದಾಳೆ ಅಂತ ಆದ್ಯಳ ಹತ್ರ ಬಿಂದು ಹೇಳ್ತಾಳೆ. ಬಿಂದು ಮತ್ತು ಆದ್ಯ ಮಾತಾಡ್ತಿರುವುದು ಸಂಯುಕ್ತಳ ಬಗ್ಗೆನಂತ ತಿಳಿದುಕೊಂಡು ಪ್ರಭಾಕರ್ ಹೇಳ್ತಾ ಬರ್ತಿರ್ತಾನೆ, ಅಂತ್ಯ ಇಲ್ಲದವರಿಗೆ ಅಂತ್ಯ ಆಡಲು ಹೋದರೆ ಏನೂ ಪ್ರಯೋಜನವಿಲ್ಲ, ನಿಮಗೆ ಎಷ್ಟು ಸಲ ಹೇಳುವುದು ಆ ಸಂಯುಕ್ತಳ ತಂಟೆಗೆ ಹೋಗಬೇಡಿ ಅಂತ, ನೀವು ನನ್ನ ಮೂರ್ಖ ಸೊಸೆಗಳ ಹಾಗೆ ಮಾಡಬೇಡಿ, ಅವಳ ತಂಟೆಗೆ ಹೋಗಲೇಬಾರ್ದು ಅಂತ ಹೇಳ್ತಾನೆ. ಬಿಂದು ಮತ್ತು ಆದ್ಯ ಹೇಳ್ತಾರೆ, ನಿಮಗಿಂತ ಹೆಚ್ಚಾಗಿ ಆ ಸಂಯುಕ್ತಳ ಬಗ್ಗೆ ನಮಗೆ ಗೊತ್ತು ಅಂತ ಹೇಳಬೇಕಾದ್ರೆ, ಇಲ್ಲ ನಿಮಗಿಂತ ಜಾಸ್ತಿ ನಮಗೆ ಗೊತ್ತು, ಅವಳು ಸಾಮಾನ್ಯದವಳು ಅಲ್ಲ, ಅವಳಿಗೆ ಶಕ್ತಿ ಇದೆ. ಆಗ ಬಿಂದು ಮತ್ತು ಆದ್ಯ ಯಾವುದು ಕಳ್ಳ ಶಕ್ತಿ ಅಂತ ಹೇಳಬೇಕಾದ್ರೆ, ಇಲ್ಲ ಕಳ್ಳ ಶಕ್ತಿ ಅಲ್ಲ, ಅವಳೊಬ್ಳು ಸಾಮಾನ್ಯದವಳಲ್ಲ, ಅವಳೊಂದು ಹತ್ರ ಒಂದು ಅಪಾರವಾದ ಶಕ್ತಿ ಇದೆ, ನಾನು ನನ್ನ ಕಣ್ಣೆದುರು ಅವಳ ಶಕ್ತಿ ಎಂಥದ್ದಂತ ನೋಡಿದ್ದೇನೆಂದು ಗಾಬರಿ ಪಡ್ತಾ ಇರ್ತಾನೆ. ಇತ್ತ ಪೊಲೀಸ್ ಸ್ಟೇಷನ್ನಲ್ಲಿ ಸಂಯುಕ್ತ ಧ್ಯಾನ ಮಾಡ್ತಾ ಕೂತಿರ್ತಾಳೆ. ಅವಳ ಪಕ್ಕದಲ್ಲೇ ಇನ್ನೊಬ್ಬ ಕೈದಿ ಸಹ ಮಲಗಿರ್ತಾಳೆ. ಎಚ್ಚರಗೊಂಡು ನೋಡಿದಾಗ ಸಂಯುಕ್ತ ಮಲಗಿರುವುದಿಲ್ಲ. ಇವಳು ಅಂದ್ಕೊಳ್ತಾಳೆ, ಇವಳು ಯಾವ ರೀತಿಯ ತಪಸ್ಸು ಮಾಡ್ತಿರ್ತಾಳೆ ಅಂತ ನೋಡ್ತಾಳೆ. ಅವಳನ್ನು ತುಂಬ ಕರೀತಾಳೆ, ಆದರೆ ಅವಳು ಜ್ಞಾನ ಮಗ್ನಳಾಗಿರುವಾಗ ಸಂಯುಕ್ತಳಿಗೆ ಏನೂ ಗೊತ್ತಾಗ್ತಿಲ್ಲ. ಸಂಯುಕ್ತಳ ಹತ್ತಿರ ಬಂದು ಸತ್ತು ಗಿತ್ತು ಹೋಗಿರ್ಬೋದು ಅಂತ ನೋಡಲು ಬರ್ತಾ ಇರ್ತಾಳೆ. ಇತ್ತ ಸಂಯುಕ್ತನಿಗೆ ಒಂದು ಅಶರೀರವಾಣಿಯೊಂದು ಕೇಳ್ತಿರುತ್ತದೆ, ಸಂಯುಕ್ತ ಹೊರಗೆ ಬಾ ಹೊರಗೆ ಬಾ ಅಂತ ಹೇಳ್ತಿರುತ್ತೆ. ಆ ಇನ್ನೊಂದು ಕೈದಿ ಸಹ ಅವಳನ್ನು ಹತ್ತಿರ ಬಂದು ಮುಟ್ಟಲು ನೋಡ್ತಾಳೆ, ಉಸಿರಾಡ್ತಾಳ ಇದ್ದಾಳ ಅಂತ. ಉಸಿರಾಡ್ತಾ ಇರ್ತಾಳೆ. ನಂತರ ಅವಳ ಬೆನ್ನಿಗೆ ಕೈ ಹಾಕಿದಾಗ ಸಂಯುಕ್ತ ಓಪನ್ ಮಾಡಿದಾಗ ಅವಳ ಒಂದು ಕಣ್ಣಿನಲ್ಲಿ ಭಯಂಕರವಾದ ಜ್ವಾಲೆ ರಕ್ತಗತವಾಗಿರುತ್ತೆ. ಅದನ್ನು ನೋಡಿ ಆ ಕೈದಿ ತುಂಬ ಭಯಪಟ್ಟು ಅವಳಿಗೆ ಸ್ವರನೇ ಹೊರಬರುವುದಿಲ್ಲ. ಹೇಗೋ ಮಾಡಿ ಪೊಲೀಸರ ಬಳಿ ಬಂದು ಅವರನ್ನು ಕರೆಯುತ್ತಾಳೆ. ಅವರು ಪೊಲೀಸ್ ಒಬ್ಬರು ಹೇಳ್ತಾರೆ, ನಿಮ್ಮಿಂದಾಗಿ ನಮಗೆ ನಿದ್ದೆಯೇ ಇಲ್ಲ, ಯಾಕೆ ಕರೀತಿದ್ದೀಯಾ, ಏನಾದರೂ ಕನಸು ಬಿತ್ತಂತ ಹೇಳಬೇಕಾದ್ರೆ, ಇಲ್ಲ ಕಣ್ಣು, ಅವಳ ಕಣ್ಣು ಅಂತ ಹೇಳ್ತಿರ್ತಾಳೆ. ಎಂಥ ಕಣ್ಣು ಅಂತ ಪೊಲೀಸ್ ಅವಳ ನೋಡಿದಾಗ, ಏನಿಲ್ಲ ಸುಮ್ಮನೆ ನಿಮಗೆ ಮಲ್ಕೊಳ್ಕೋ ಆಗಲ್ವ ಅಂತ ಅಲ್ಲಿಂದ ಸೀದಾ ಹೋಗ್ತಾಳೆ. ನಂತರ ಆ ಕೈದಿ ಸಂಯುಕ್ತಳ ಬಳಿ ಬಂದು, ನೀನು ಏನು, ನಿನಗೇನೋ ಶಕ್ತಿ, ನೀನು ಮಾಟಗಾತಿಯಾ ಅಂತ ಅವಳನ್ನು ಪ್ರಶ್ನೆ ಮಾಡ್ತಾಳೆ. ಇತ್ತ ಅಭಿ ಹೊರಗಡೆಯಿಂದ ಆಚೆ ಈಚೆ ಓಡಾಡ್ಕೊಂಡಿರ್ತಾನೆ. ಸಂಯುಕ್ತದ ಅತ್ತೆಯನ್ನು ಹೇಗೆ ಬಿಡಿಸುವುದು ಅಂತ ಯೋಚಿಸ್ತಾ ಇರಬೇಕಾದ್ರೆ ಅಲ್ಲಿಗೆ ಶ್ರಾವಣಿ ಅಭಿಗೋಸ್ಕರ ಟಿಫಿನ್ ತಂದು ಕೊಡ್ತಾಳೆ. ಅಭಿ ಊಟ ಮಾಡಂತ ಹೇಳ್ಬೇಕಾದ್ರೆ ನನಗೆ ಹಸಿವಿಲ್ಲ, ಜ್ಯೂಸ್ ಕುಡಿ ಅಂತ ಹೇಳ್ತಾಳೆ. ಆಗಲೂ ಕೂಡ ನನಗೆ ಹಸಿವಿಲ್ಲ, ಹಾಗಾದರೂ ನೀನು ಏನು ಬೇಡ ಫ್ರೂಟ್ಸ್ ತಿನ್ನು ಅಂತ ಹೇಳ್ಬೇಕಾದ್ರೆ ಇಲ್ಲ ಅಂತ ಹೇಳ್ತಾನೆ. ಆಗ ಶ್ರಾವಣಿನ ಕೇಳ್ತಾನೆ, ನೀನು ಊಟ ಮಾಡಿದ್ದೀಯ ಅಂತ ಕೇಳಬೇಕಾದ್ರೆ, ನೀನು ಊಟ ಮಾಡದೆ ನಾನು ಹೇಗೆ ಊಟ ಮಾಡಲಿ ಅಂತ ಹೇಳ್ತಾಳೆ. ಆಗ ಅಭಿ ಈಗೋ ನೀನು ಊಟ ಮಾಡು ಅಂತ ಹೇಳ್ತಾನೆ. ಇಲ್ಲ ನೀನು ಊಟ ಮಾಡದೆ ನಾನು ಏನು ಊಟ ಮಾಡಲ್ಲ ಅಂತ ಹೇಳ್ತಾಳೆ. ಆಗ ಅಭಿ ಆಯಿತು ಫ್ರೂಟ್ಸ್ ಕೊಡು ನನಗೆ ಅಂತ ಹೇಳ್ತಾನೆ. ಆಗ ಶ್ರಾವಣಿ ಮತ್ತು ಅಭಿ ಫ್ರೂಟ್ಸ್ ತಿಂತಾ ಇರ್ತಾರೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ. ನಾಳಿನ ಸಂಚಿಕೆಯಲ್ಲಿ ಸಂಯುಕ್ತ ಬಿಡುಗಡೆಯಾಗಿ ಬರ್ಬೋದಾ, ಏನಾಗಿದೆ ಅಂತ ನೋಡೋಣ. ಅಲ್ಲಿಯವರೆಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.